ನಾವು ಆ, ಇದು ಸಿಇಟಿ ಏನು ಪ್ರಾರಂಭ ಆಗಿ ಈಗ ಕೆ ಇ ಆಗಿದೆ. ಇದು ನಾವು ಈಗ ರಿಕ್ರೂಟ್ಮೆಂಟ್ ಎಕ್ಸಾಮ್ಸ್ ನಾವು ಪ್ರಾರಂಭ ಮಾಡಿದ್ದಲ್ಲ. ಈಗ ನಿಮಗೆ ಗೊತ್ತಿದೆ, ಈಗ ಕೆ ಪಿ ಎಸ್ ಸಿಗೆ ಮೇಲೆ ನಾನೇನು ಬೇರೆ ಏನು ಆಪಾದನೆ ಮತ್ತೊಂದು ಮಾಡೋದು ಮತ್ತೊಂದು ನಾನು ಹೋಗ್ಲಿಕ್ಕೆ ಹೋಗೋದಿಲ್ಲ. ಸಂಭವ ಒಂದು ಏಳೆಂಟು ಹತ್ತು ವರ್ಷಗಳಿಂದ ಕೆಲವು ಇಲಾಖೆಯವರು ಪರೀಕ್ಷೆಗಳು ಮಾಡ್ಕೊಡ್ಬೇಕು ನಮ್ಗೆ. ಯಾಕಂದ್ರೆ ಏನಾಗುತ್ತೆ, ಬರೀ ಎಕ್ಸಾಮ್ ಈ ಎಕ್ಸಾಮ್ಗೆ ಆದ್ರೆ ಇಡೀ ವರ್ಷ ಐಡಲ್ ಕೂತಿರ್ತಾರೆ. ಇಡೀ ವರ್ಷ ನೀವು ಈಗ ನಮ್ಗೆ ಯಾವಾಗ ಹೇಳಿ ನಮ್ಗೆ ವರ್ಕ್ ಲೋಡ್ ಬರೋದು, ಬರೀ ಈ ಎಕ್ಸಾಮ್ ಮಾಡಬೇಕು ಅಂತ ಹೇಳಿದ್ರೆ ಮಾತ್ರ. ಸೊ ಅದಕ್ಕಾಗಿ ಈ ಸಿಸ್ಟಮ್ ಇರೋದ್ರಿಂದ ಇವತ್ತು ಬೇರೆ ಬೇರೆ ರಿಕ್ರೂಟ್ಮೆಂಟ್ ಎಕ್ಸಾಮ್ಸ್ ಮತ್ತೊಂದು ಜಾಸ್ತಿ ಇರೋದ್ರಿಂದ, ಈಗ ಗ್ರೂಪ್ ಎ ಬಿ ಸಿ ಇವೆಲ್ಲ ಇರೋದ್ರಿಂದ, ಈಗ ಡಿಪೆಂಡಿಂಗ್ ಆನ್ ಇದು ಈಗ ಕೆ ಪಿ ಎಸ್ ಸಿಗೆ ಗ್ರೂಪ್ ಎ ಅದೆಲ್ಲ ಕೊಡ್ತಾರೆ, ಹೆಚ್ಚು ಅವರೇ ಮಾಡ್ತಾರೆ. ಸೊ ಇವೆಲ್ಲ ಇರೋದ್ರಿಂದ ನಮ್ಗೆ ಈಗ ಹಿಂದೆ ಒಂದು ಪ್ರಾರಂಭ ಆಯ್ತು. ಅದು ಈಗೇನಾಯ್ತು, ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಆ, ನೇರ ನೇಮಕಾತಿ ವ್ಯವಸ್ಥೆ ಬಂದಂತ ಸಂದರ್ಭದಲ್ಲಿ, ಇಂಟರ್ವ್ಯೂ ಇಲ್ಲದೆ ಇರುವಂತದ್ದು ಬಂದಂತ ಸಂದರ್ಭದಲ್ಲಿ, ಈಗ ನಮ್ಗೇನು ಅವರು ಕೊಡ್ತಾರೆ, ನಾವು ರ್ಯಾಂಕ್ ಲಿಸ್ಟ್ ಮಾಡಿ ಅವ್ರಿಗೆ ಕೊಟ್ಬಿಡ್ತೀವಿ, ಅವರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ, ಅಪಾಯಿಂಟ್ ಮಾಡ್ತಾರೆ. ಸೊ ಇದೇನಾಗಿದೆ, ಟೋಟಲ್ ಸಿಸ್ಟಮ್ ಸಿಂಪ್ಲಿಫೈ ಆಗಿರೋದ್ರಿಂದ, ಆಮೇಲೆ ನಮ್ಮ ಎಕ್ಸಾಮಿನೇಷನ್ ಸಿಸ್ಟಮ್ ಕೂಡ ಯಾವುದೇ ರೀತಿ ಗೊಂದಲಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ನಮ್ಮ ಪರೀಕ್ಷೆಗಳು ನಡೆದಿರೋದ್ರಿಂದ ಇವತ್ತು ನಾವು ಅದನ್ನ ಆ, ನಮ್ಗೆ ಹೆಚ್ಚು ಇವತ್ತು ಆದ್ಯತೆ ಕೊಡುವಂತದ್ದಾಗಿದೆ.
ಬೋರ್ಡ್ ಮೇಲೆ ಪ್ರೆಷರ್ ಆಗಲ್ವಾ ಅಂತ ಸರ್ ಅದು?
ಇಲ್ಲ ಇಲ್ಲ, ಈಗ ಅದಕ್ಕೆ ನೋಡಿ,
ಅವ್ರು ಈ ಕೆಲಸ ಮಾಡೋದಾ ಇಲ್ಲ ಬೇರೆ ಬೇರೆ ರೆಕ್ರೂಟ್ಮೆಂಟ್? ಈಗ ಐದಾರು ತಿಂಗಳು ಇದೇ ಕೆಲಸ ಮಾಡ್ಬೇಕು ಇವರು.
ಇಲ್ಲ ಇಲ್ಲ ಇಲ್ಲ, ಹೇಳೋದ್ ಕೇಳಿ, ಅದಕ್ಕೆ.